ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಮಿಷಿನ್ ವರ್ಕು ಡಿಸೈನು ನಾನು ಯಾವ ಥರ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಫ್ರಂಟು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಾನು ಫ್ರಂಟು ಲೆಂತ್ ಬಂದು 7 ಇಂಚು, ನೆಕ್ ವಿಡ್ತ್ ಬಂದು 3 ಇಂಚು. ಮೊದಲೇ ಎರಡನೇ ನಂಬರ್ ಇಟ್ಕೊಂಡು ಸ್ಟಾರ್ಟಿಂಗ್ ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ತಿರ್ಗಾ ಅದಾದಮೇಲೆ ಇದು ಪೈಪಿಂಗ್ ಥ್ರೆಡಲ್ಲಿ ರೆಡ್ ಕಲರು ಸ್ಯಾರಿ ಕಲರ್ ಬಂದು ರೆಡ್ ಕಲರು. ಅವರು ಸೀರೆಯನ್ನು ಕೊಡಲಿಲ್ಲ ಕಸ್ಟಮರು, ನಮಗೆ ಇದು ಸ್ವಲ್ಪ ಪ್ಯಾಚು ಈ ಥರ ಬ್ಲೌಸ್ಗೆ ಅಟ್ಯಾಚ್ ಆಗೋ ಥರ ಕೊಟ್ಟಿದ್ದರು. ನಾನು ರೆಡ್ ಕಲರಲ್ಲಿ ಪೈಪಿಂಗ್ ಥ್ರೆಡ್ ಹಾಕಿ ಫುಲ್ ಲೋಡಿಂಗ್ ಮಾಡಿದ್ದೀನಿ. ಲೋಡಿಂಗ್ ಮಾಡಿ ಅದರಲ್ಲಿ ಒಂದೊಂದು ಇಂಚು ಗ್ಯಾಪ್ಗೆ ಗೋಲ್ಡ್ ಕಲರಲ್ಲಿ ಲೈನ್ಸ್ ಥರ ಹಾಕಿದ್ದೀನಿ. ಲೈನ್ಸ್ ಹಾಕಾದ್ಮೇಲೆ ನಾನು ಜಿಗ್ಜಾಗ್ ಶೇಪ್ ಥರ ಗೋಲ್ಡ್ ಕಲರಲ್ಲಿ ಡಿಸೈನ್ ಮಾಡ್ಕೊಂಡಿದ್ದೀನಿ. ನಾನಿದು ಸ್ವಲ್ಪ ಡಿಸೈನು ಚೇಂಜ್ ಆಗಿರಲಿ ಅಂತ ಈ ಥರ ಜಿಗ್ಜಾಗ್ ಶೇಪಲ್ಲಿ ಒಂದು ಸತಿ ಮಾಡಿ ನೋಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ ನಾನು. ಜಿಗ್ಜಾಗ್ ಶೇಪಲ್ಲಿ ಫಸ್ಟು ಎರಡನೇ ಒಂದೂವರೆ ನಂಬರ್ ಇಟ್ಕೊಂಡು ಸ್ಟಿಚಿಂಗ್ ಮಾಡ್ಕೊಳ್ತೀನಿ. ಆಮೇಲೆ ಅದ್ರ ಮೇಲೆ ಕ್ಲೀನಾಗಿ ಇನ್ನೊಂದು ಸತಿ ಫುಲ್ಲು ಮಂದವಾಗಿ ಬರೋ ಥರ ಹಾಕ್ಕೊಳ್ತೀನಿ. ಹಾಕೊಂಡಾದ್ಮೇಲೆ ಏನು ಮಾಡ್ತೀನಿ, ಒಂದು ಲೈನು ಸ್ವಲ್ಪ ಗ್ಯಾಪ್ ಬಿಟ್ಟಿದ್ದೆ ನಾನು. ಗೋಲ್ಡ್ ಕಲರು ಮತ್ತು ರೆಡ್ ಕಲರಸಲ್ಲಿ ಒಂದು ಖಾಲಿ ಒಂದು ಬಾಲ್ ಚೈನ್ ಹೋಗೋಷ್ಟು ಗ್ಯಾಪ್ ಬಿಟ್ಟಿದ್ದೆ ನಾನು. ಅದಕ್ಕೆ ನಾನು ಇವಾಗ ಅದನ್ನು ಕವರ್ ಮಾಡ್ತಾಯಿದ್ದೆ, ಬಾಲ್ ಚೈನ್ ಹಾಕಿ ಕವರ್ ಮಾಡ್ತಾಯಿದ್ದೆ ನಾನು ಇವಾಗ. ಇದು ನೋಡಿ, ಗೋಲ್ಡ್ ಕಲರಲ್ಲೇ ನಾನು ಎಕ್ಸ್ ಥರ ಚಿಕ್ಕ ಚಿಕ್ಕದು ಒಂದು ಫ್ಲವರ್ ಹಾಕ್ಕೊಳ್ತೀನಿ ನಾನು. ಅಂದರೆ ಸೆಂಟ್ರಲ್ಲಿ ಬೇರೆ ಅದು ಲೀಫ್ ಥರ ಬರುತ್ತೆ. ನಾನು ಇದು ಗೋಲ್ಡ್ ಕಲರಲ್ಲಿ ಚಿಕ್ಕ ಚಿಕ್ಕದಾಗಿ ಫ್ಲವರ್ ಹಾಕ್ಕೊಳ್ತೀನಿ. ಇದು ತುಂಬ ಚಿಕ್ಕ ಚಿಕ್ಕ ಚಿಕ್ಕದಾಗಿ ಹಾಕ್ಕೊಳ್ತೀನಿ ನಾನು. 0ಇಂದ 1.5 ಇಂಚಿಗೆ ಹೋಗಿ 1.5ಇಂದ 0ಗೆ ಹೋಗ್ತೀನಿ. ಈ ಥರ ಪುಟ್ಟ ಪುಟ್ಟ ಡಿಸೈನ್ ಮಾಡೋದು, ಪುಟ್ಟ ಪುಟ್ಟ ಡಿಸೈನ್ ಮಾಡೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ದೊಡ್ಡದು ಮಾಡೋಕೆ ಹೋಗ್ತೀನಿ ಅಂದರೆ ಸ್ವಲ್ಪ ದಪ್ಪ ಚೆನ್ನಾಗಿ ಕಾಣಲ್ಲ. ದೊಡ್ಡದಾಗಿದ್ದರೆ ಚಿಕ್ಕ ಚಿಕ್ಕದಾಗಿ ಆದಷ್ಟು ಚಿಕ್ಕ ಚಿಕ್ಕದಾಗೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಈ ಕಸ್ಟಮರ್ ಆಲ್ಮೋಸ್ಟ್ ನನ್ನ ಹತ್ರ ಒಂದು 4-5 ಬ್ಲೌಸು ವರ್ಕ್ ಮಾಡಿಸ್ಕೊಂಡಿದ್ದಾರೆ ಇವರು. ಇವಾಗ ತಿರ್ಗಾ ಇದು ಲಾಸ್ಟು ಬ್ಲೌಸ್ದು ವರ್ಕ್ ಇದೊಂದು ಮಾಡಿಕೊಟ್ಬಿಡಿ ಅಂತ ಕೊಟ್ಟಿದ್ರು. ಇದು ಒಂದು 2 ದಿನದ ಮುಂಚೆ ಅಷ್ಟು ತಂದು ಕೊಟ್ಟಿದ್ದು, ಮಾಡಿಕೊಡಿ ಅರ್ಜೆಂಟ್ ಇದೆ ಅಂದರೆ. ಈ ಹುಡುಗಿದು ಮದುವೆ ಇದೆ, ಬರೋ ತಿಂಗಳು 25, 26ಕ್ಕೆ ನಮ್ಮ ಮದುವೆ ಇದೆ. ಅದೇ ಗೌರಿ ಹಬ್ಬ ಆಗಿ ಗೌರಿ ಹಬ್ಬಕ್ಕೆ ಮುಂಚೆ ಒಂದಿನ ಸೋಮವಾರ ಅನಿಸುತ್ತೆ ಅವ್ರದ್ದು. ಮಂಗಳವಾರ ಬುಧವಾರ ಗೌರಿ ಗಣೇಶ ಹಬ್ಬ ಇರುತ್ತೆ. ಅವ್ರ ಮದುವೆ ಮಂಗಳೂರಲ್ಲಿರೋದು ಮದುವೆ ಅವ್ರದ್ದು. ಅವರು ತುಂಬ ಬಟ್ಟೆ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ ನನ್ನ ಹತ್ರ. ಆಲ್ಮೋಸ್ಟ್ ಏನಿಲ್ಲ ಅಂದ್ರೂ ಒಂದು 30ರಿಂದ 40 ಬ್ಲೌಸ್ ಗಂಟ ಸ್ಟಿಚ್ ಮಾಡ್ಕೊಂಡಿದ್ದಾರೆ ಎಂಗೇಜ್ಮೆಂಟಿಗೆ ಮತ್ತು ಮದುವೆಗೆ ಅಂತ. ಮತ್ತು ಗೌನ್ಸು, ಲೆಹಂಗಾ ಆ ಥರ ಸಹ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ ಅವರು.
ನೋಡಿ, ಈಗ ಚಿಕ್ಕ ಚಿಕ್ಕ ಲೀಫ್ ಹಾಕ್ಕೊಳ್ತಾ ಇದ್ದೀನಿ ನಾನಿದು. ಇದು ಅಂದರೆ ಇಂಟು ಥರ ಬರುತ್ತೆ ಲೀಫು. ಈ ಕಡೆ ಒಂದು ಫ್ಲವರ್ ಬಂದರೆ, ಈ ಕಡೆ ಒಂದು ಲೀಫ್ ಬಂದರೆ ಆ ಕಡೆ ಒಂದು ಲೀಫ್ ಬರುತ್ತೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಮಾಡಿ ನೋಡಿ. ನಾನಿವಾಗ ಅದನ್ನು ಜಿಗ್ಜಾಗ್ ಶೇಪಲ್ಲಿ ಮಾಡಿದ್ನಲ್ವ, ಜಿಗ್ಜಾಗ್ ಶೇಪಲ್ಲಿ ಮಾಡಿರೋದನ್ನು ನಾನು ರೆಡ್ ಕಲರಲ್ಲಿ ಒಂದು ಲೈನ್ಸ್ ಹಾಕ್ಕೊಳ್ತೀನಿ. ನಾನು ಲೈನ್ಸ್ ಹಾಕ್ಕೊಂಡು ಅದನ್ನು ಫಿಲಪ್ ಮಾಡ್ಕೊಳ್ತೀನಿ ನಾನಿದು. ಅದು ಸ್ವಲ್ಪ ದೊಡ್ಡದಾಗಿ ಕಾಣಿಸ್ತಾ ಇತ್ತು ಅಂದ್ಬಿಟ್ಟು ಏನು ಮಾಡ್ತಾಯಿದ್ದೀನಿ, ಲೈನ್ಸ್ ಹಾಕ್ಕೊಳ್ತಾ ಇದ್ದೀನಿ, ಲೈನ್ಸ್ ಹಾಕ್ಕೊಳ್ತಾ ಇದ್ದೀನಿ. ಲೈನ್ಸ್ ಹಾಕ್ಕೊಂಡು ನೋಡಿ, ರೆಡ್ ಕಲರಲ್ಲಿ ಥ್ರೆಡ್ ಚೇಂಜ್ ಮಾಡಿಕೊಂಡು ನಾಲ್ಕು ಲೀಫ್, ನಾಲ್ಕು ಫ್ಲವರ್ ಥರ ಚಿಕ್ಕ ಚಿಕ್ಕ ಫ್ಲವರ್ ಹಾಕಿದ್ನಲ್ಲ, ಆ ಸೆಂಟ್ರಲ್ಲಿ ಸ್ವಲ್ಪ ಗ್ಯಾಪ್ ಬಿಕ್ಕಿತ್ತು. ಅದನ್ನು ನಾನು ಈ ಥರ ಐದೈದು ಲೀಫ್ ಥರ ಹಾಕ್ಕೊಳ್ತಾ ಇದ್ದೀನಿ. ಕಲರ್ ಇದು ಬ್ಲೌಸ್ ಪೀಸ್ ಬಂದು ಪರ್ಪಲ್ ಕಲರ್ ಇದೆ, ಬಾರ್ಡ್ರ್ ಬಂದು ಗೋಲ್ಡ್ ಕಲರಲ್ಲಿದೆ. ಇದು ಎರಡೇ ಕಲರ್ ಕಾಂಬಿನೇಷನ್ ಇರೋದಿದು. ನೋಡಿ, ಅವರು ಬ್ಲೌಸ್ ಪೀಸ್ ಸೀರೆ ಕಲರ್ನ ಸ್ವಲ್ಪ ಕಟ್ ಮಾಡಿ ಕೊಟ್ಟಿದ್ದಾರೆ. ನೋಡಿ, ಇದ್ರಲ್ಲಿ ಕಾಣಿಸ್ತಾ ಇದೆ ನಾವು ವರ್ಕ್ ಮಾಡಬೇಕಾದ್ರೆ ಯಾವ ಕಲರ್ ಇದೆ ಅಂತ. ಈ ಥರ ಕೊಟ್ಟಾಗ ತುಂಬ ನಮಗೆ ಈಸಿ ಆಗುತ್ತೆ ಬ್ಲೌಸುಗಳು. ಇಲ್ಲ ಅವರು ಫೋಟೋ ಕಳಿಸ್ತೀನಿ ಅಂತ ಬ್ಲೌಸ್ ಪೀಸ್ ಕಳಿಸಿದ್ರೆ ಅದರಲ್ಲಿ ಹೆಚ್ಚು ಕಮ್ಮಿ ಕಲರ್ಸ್ಗಳು ಕಾಣುತ್ತವೆ. ಈ ಥರ ಯಾರಾದರೂ ವರ್ಕ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಪೀಸನ್ನು ಸ್ಯಾರಿ ಒಂಚೂರು ಬಟ್ಟೆ ಬಿಟ್ಬಿಟ್ಟು ಕೊಟ್ಬಿಟ್ರೆ ನಮಗೆ ತುಂಬ ಈಸಿ ಆಗುತ್ತೆ ಇದು. ಇದು ನೋಡಿ, ಇದು ಗೋಲ್ಡ್ ಕಲರು ಮತ್ತು ರೆಡ್ ಕಲರು ಎರಡಲ್ಲೇ ಡಿಸೈನ್ ಮಾಡಿರೋದಿದು. ನೋಡಿ, ಎರಡೇ ಕಲರು ಸ್ಯಾರೀಲಿರೋದ್ರಿಂದ ನಾವು ಅದು ಎರಡೇ ಕಲರ್ನೇ ಮ್ಯಾಚ್ ಮಾಡಿಕೊಂಡು ಮಾಡಬೇಕಾಗತ್ತೆ. ಅವರು ಡಿಸೈನ್ ಏನು ನನಗೇನು ಹೇಳಿರಲಿಲ್ಲ, ಸ್ವಲ್ಪ ಗ್ರ್ಯಾಂಡಾಗಿರಲಿ, ಚೆನ್ನಾಗಿ ಮಾಡಿಕೊಡಿ ಅಂತ ಹೇಳಿದರು. ಅದಕ್ಕೆ ನಾನು ಈ ಥರ ಡಿಸೈನು, ನಾನು ಯಾವುದಕ್ಕೂ ಈ ಥರ ಡಿಸೈನ್ ಹಾಕಿರಲಿಲ್ಲ. ಇವಾಗ ನೋಡಿ, ಇದಕ್ಕೆ ಈ ಥರ ಹಾಕ್ತಾಯಿದ್ದೀನಿ ಡಿಸೈನ್ ನಾನಿದು. ತುಂಬ ಚೆನ್ನಾಗಿದೆ. ಮತ್ತು ಎಂಬ್ರಾಯ್ಡಿಂಗ್ ವೀಡಿಯೋಗಳು ಹಾಕ್ತಾಯಿಲ್ಲ ಅಂತ ಕಸ್ಟಮರು ಮೆಸೇಜ್ ಮಾಡ್ತಾಯಿದ್ರು. ಎಂಬ್ರಾಯ್ಡಿಂಗ್ ವೀಡಿಯೋಗೆ ಅದೇನಾಗಿದೆ ಅಂದರೆ, ನಾನು ಅದು ಹೇಳಿದ್ನಲ್ವ, ನಾನು ನಂದು ಹಳೆ ಫೋನಲ್ಲಿ ಯೂಟ್ಯೂಬ್ ಚಾನಲ್ದು ಅಕೌಂಟ್ ಇತ್ತು. ಮತ್ತು ನಾನು ವೀಡಿಯೋಸ್ ಹಾಕೋಕ್ಕಾಗಲ್ಲ ಅಂದ್ಬಿಟ್ಟು ಹೊಸ ಫೋನ್ ತೊಗೊಂಡಿದ್ದೆ. ಅದರಲ್ಲಿ ಎರಡಲ್ಲೂ ಅಕೌಂಟ್ ಇತ್ತಲ್ವ ಅಂದ್ಬಿಟ್ಟು ನಮ್ಮ ಹುಡುಗಿಗೆ ಕ್ಯಾನ್ಸಲ್ ಮಾಡಮ್ಮ ಅದರಲ್ಲಿ ಅಂತ ನಾನು ಹೇಳಿದೆ ಅವಳಿಗೆ. ಅವಳೇನು ಮಾಡಿಬಿಟ್ಟಿದ್ದಾಳೆ, ಫುಲ್ಲು ಡಿಲೀಟೇ ಮಾಡಿಬಿಟ್ಟಿದ್ದಾಳೆ ಫೋನು ಯೂಟ್ಯೂಬ್ ಚಾನಲ್ನ. ತಿರ್ಗಾ ಆಮೇಲೆ ಗೂಗಲಲ್ಲಿ ಹೋಗಿ ಯೂಟ್ಯೂಬ್ ಚಾನಲ್ಲು ಕಂಪ್ಲೇಂಟ್ ಬಾಕ್ಸ್ ಅಂತ ಬರುತ್ತಂತೆ, ಆ ಕಂಪ್ಲೇಂಟ್ ಬಾಕ್ಸಲ್ಲಿ ಮೆಸೇಜ್ ಮಾಡಿದ್ಲು, ಈ ಥರ ಆಗ್ಬಿಟ್ಟಿದೆ, ನಮಗೆ ಚಾನಲ್ ವಾಪಸ್ ಕಳಿಸಿ ಅಂತ. ಅವರು ಅದೇ ಒಂದು ದಿನ ಆಗುತ್ತೋ ಇಲ್ಲ 1 ಅವರ್ ಆಗುತ್ತೋ ಎಷ್ಟೊತ್ತಾಗುತ್ತೋ ಹೇಳೋಕ್ಕಾಗಲ್ಲ, ಒಂದು ವಾರ ಆದರೂ ಆಗ್ಬೋದು, 2 ವೀಕ್ಸ್ ಆದರೂ ಆಗ್ಬೋದು ಅಂತ ನೋಟಿಸ್ ಥರ ಹಾಕಿದ್ರಂತೆ. ಸರಿ ಅಂದ್ಬಿಟ್ಟು ನಾನು ಹೋಗ್ಬಿಡ್ತಲ್ಲ ಅಂತ ಸುಮ್ಮನೆ ಬೇಜಾರಲ್ಲಿದ್ದೆ. ಆಮೇಲೆ ಅದು ಬೆಳಗ್ಗೆ ನಾವು ನೋಡ್ಕೊಂಡಿದ್ದು, ಅವಳು ನೈಟ್ ಡಿಲೀಟ್ ಮಾಡಿದ್ದು, ಬೆಳಗ್ಗೆ ನಾನು ನೋಡ್ಕೊಂಡಿದ್ದು ನಾವು. ಅಂದರೆ ನೆಕ್ಸ್ಟ್ ವೀಡಿಯೋಗಳೆಲ್ಲ ಅಪ್ಲೋಡ್ ಮಾಡಬೇಕಲ್ಲ ಅಂತ ನೋಡಿಕೊಂಡ್ರೆ ಅವಳ ಫೋನಲ್ಲೂ ಬರ್ತಾಯಿಲ್ಲ, ನನ್ನ ಫೋನ್ ಫುಲ್ಲು ಡಿಲೀಟ್ ಆಗಿಬಿಟ್ಟಿದೆ, ಏನು ಮಾತ್ರ ಬರ್ತಾಯಿಲ್ಲ. ಯೂಟ್ಯೂಬ್ ಗೂಗಲ್ ಅಕೌಂಟೇ ಫುಲ್ಲು ಫಿನಿಶ್ ಫುಲ್ಲು ಇದಾಗಿ ಕ್ಲಿಯರ್ ಆಗಿಬಿಟ್ಟಿದೆ. ನೋಡಿ, ನಾನು ಸೆಂಟ್ರಲ್ಲಿ ಗ್ಯಾಪ್ ಇತ್ತಲ್ವ, ಅದನ್ನು ಈ ಥರ ಕವರ್ ಮಾಡ್ಕೊಳ್ತಾ ಇದ್ದೀನಿ ನಾನಿದು. ಫುಲ್ಲು ಡಿಲೀಟ್ ಆಗಿಬಿಟ್ಟಿದೆ. ಆಮೇಲೆ ಅವಳು ಫೋನುಗಳೆಲ್ಲ ಸರ್ಚ್ ಮಾಡಿ ಕಂಪ್ಲೇಂಟ್ ಮಾಡಿದ್ಲು. ಅವರು ಯೂಟ್ಯೂಬ್ ಚಾನಲ್ನ ರಿಟರ್ನ್ ತಂದುಕೊಟ್ರು. ಆದರೆ 120 ಹತ್ತತ್ರ ಇರಬೇಕು ವೀಡಿಯೋಸುಗಳು. ಫುಲ್ಲು ಡಿಲೀಟ್ ಆಗಿಬಿಟ್ಟಿದೆ ವೀಡಿಯೋಸುಗಳು, ಒಂದು ಬರ್ತಾ ಇಲ್ಲ. ಸುಮ್ಮನೆ ಬೇಜಾರಾಗ್ಬಿಡ್ತು ನನಗಂತೂ. ನಾನು ಅಂದರೆ 350 ಜನ ಸಬ್ಸ್ಕ್ರೈಬರ್ಸು ಮತ್ತು 700 ಅವರ್ಸು ವಾಚ್ ಅವರ್ಸ್ ಬೇರೆ ಇದ್ದರು. ಇಷ್ಟು ಮಾಡಬೇಕಂದ್ರೆ ಎಷ್ಟು ಕಷ್ಟ ಅಂದರೆ, ನಾನು ಒಂದೊಂದು ದಿನಕ್ಕೂ ಒಂದೊಂದು ವೀಡಿಯೋ ಹಾಕಿ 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 ಜನ ಅಷ್ಟು ಜನನ ಪಾಪ ಅವರು ಎಲ್ಲ ನೋಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿದರು ಅವರು. ಅದರಿಂದ ಸ್ವಲ್ಪ ಬೇಜಾರಾಗ್ಬಿಟ್ಟಿತ್ತು ನನಗೆ. ಈಗಲೂ ಬೇಜಾರಿದೆ, ಅದು ಒಂದು ಮರೆಯಲಾಗದ ನೆನಪು ಥರ ಆಗ್ಬಿಟ್ಟಿದೆ ಇದೀಗ. ಯಾಕಂದರೆ ನೆಕ್ಸ್ಟ್ ವೀಡಿಯೋನ ಅಪ್ಲೋಡ್ ಮಾಡಬೇಕಲ್ವ ನಾನು ಈಗ. ಅದು ಆಲ್ಮೋಸ್ಟ್ ಈಗ ಹಳೇದಲ್ಲಿ ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋಸುಗಳೇ ಇಲ್ಲ ಈಗ ನನ್ನ ಹತ್ರ. ನನ್ನ ಅಕೌಂಟು ನಾನು ಓಪನ್ ಮಾಡಿ ನೋಡಿದ್ರೆ ನಿಮಗೆ 4-5 ಅಷ್ಟೇ ವೀಡಿಯೋ ಬರ್ತಾ ಇರೋದು. ಹಳೇದೇನಾದ್ರು ಇದ್ದರೆ ಜನಗಳು ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರೋರು. ನೋಡಿ, ನಾನು ಇದು ಫ್ಲವರ್ ಇಡಬೇಕಾಯಿತು ಬ್ಯಾಕಲ್ಲಿ, ಅದಕ್ಕೆ ನಾನು ಬ್ಲೌಸ್ ಲೈನಿಂಗ್ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನೇ ಮೆಜರ್ಮೆಂಟ್ ತೊಗೊಂಡು ಮಾರ್ಕ್ ಮಾಡ್ಕೊಳ್ತಾ ಇದ್ದೆ. ಇದು ನೋಡಿ ಬ್ಯಾಕ್ ಇದು ತುಂಬ ಚೆನ್ನಾಗಿ ಬಂದಿದೆ ಈ ಡಿಸೈನ್ ಇದು. ನೋಡಿ, ಈ ಥರ ನಾನೇ ಒಂದು ಅಂದಾಜು ಮೇಲೆ ನೋಡಿಕೊಂಡು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದನ್ನು. ಆ ಥರ ಆಗಿರೋದ್ರಿಂದ ಈಗಲೂ ನನಗೆ ಅದನ್ನು ತುಂಬ ಅಂದರೆ ತುಂಬ ಬೇಜಾರಾಗ್ತಾಯಿದೆ ನನಗದು. ಯಾಕಾದರೂ ನಾನು ಮಾಡಿಸ್ಬಿಟ್ನೋ, ಸುಮ್ಮನೆ ಇದ್ದಿದ್ದೇ ಆಗಿರೋದಲ್ವ, ನನಗೆ ಈ ಥರ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಅವಳದು ಎರಡು ಅದೇ ಆ ಫೋನಲ್ಲೂ ಬೇರೆ ಇತ್ತಲ್ವ ಅಕೌಂಟು, ಡಿಲೀಟ್ ಆಗಲಿ ಬೇರೆ ಅಕೌಂಟ್ ಏನಾದ್ರು ಕ್ರಿಯೇಟ್ ಮಾಡ್ಕೊಳ್ಳೋಣ, ನಮ್ಮ ಮಗಳು ಕೊಟ್ಟಿದ್ನಲ್ವ ಅದ್ರಲ್ಲಿ ಅಕೌಂಟ್ ಹೊಸ ಅಕೌಂಟ್ ಮಾಡಿಸ್ಕೊಳ್ಳೋಣ ಅಂತ ನಾನು ಅವಳಿಗೆ ಅದನ್ನು ಮಾಡೋಕ್ಕೋಗಿ ಅವಳು ಫುಲ್ಲು ಅದು ಡಿಲೀಟೇ ಮಾಡಿಬಿಟ್ಲು. ಈಗ ಆಗ ಚಾನಲ್ ರಿಟರ್ನ್ ಬಂದಿದೆ, ಅದು ಸಬ್ಸ್ಕ್ರೈಬರು ವಾಚ್ ಅವರ್ಸ್ ಇದ್ದಾರೆ, ವೀಡಿಯೋಸ್ ಮಾತ್ರ ಒಂದೂ ಇಲ್ಲ. ಇವಾಗ ನಾನೇನಾದರೂ ಮಾಡಿ ಹೊಸ್ದಾಗಿ ಮಾಡೋಕ್ಕಾದ್ರೇ ವೀಡಿಯೋಸ್ಗಳು ಇವಾಗ ಲೋಡ್ ಆಗ್ತಾಯಿರೋದು. ಹಳೆಯವನ್ನೆಲ್ಲ ಸರ್ಚ್ ಮಾಡಿ ಇದ್ರೂ ಆಗ್ತಾನೇ ಇಲ್ಲ ಅದು. ಮತ್ತು ಈ ಥರ ನಂದು ಯೂಟ್ಯೂಬ್ ಚಾನಲ್ಲು ಡಿಲೀಟ್ ಆಗಿಬಿಟ್ಟು ತಿರ್ಗಾ ಬಂದಿದೆ, ಆದರೆ ಏನು ವೀಡಿಯೋಸುಗಳು ಯಾವುದೂ ಇಲ್ಲ ಇವಾಗ, ಆ ಥರ ಆಗಿಬಿಟ್ಟಿದೆ. ಅದಕ್ಕೆ ಸ್ವಲ್ಪ ಬೇಜಾರಾಯಿತು. ಆದರೂ ಹಬ್ಬದ ಸ್ವಲ್ಪ ಬಟ್ಟೆ ಬೇರೆ ಇದ್ವಲ್ಲ, ಅದು ಹೊಲ್ಕೊಂಡು ಇದ್ದೀನಿ ಇವಾಗ. ನೋಡಿ, ಅವರು ಒಂದೊಂದು ಸ್ವಲ್ಪ ಗ್ರ್ಯಾಂಡಾಗಿ ಬ್ಯಾಕು ಫ್ರಂಟು ಸ್ಲೀವ್ ಎಲ್ಲ ಇರಲಿ ಅಂತ ಹೇಳಿದರು ಅವರು. ನಾನು ಅದಕ್ಕೆ ಸ್ಲೀವ್ ಬ್ಯಾಕಾಗೆಲ್ಲ ನೋಡಿದ್ದಾರೆ, ಮೂರು ಮೂರು ಲೀಫು ಚಿಕ್ಕ ಚಿಕ್ಕದು ಚಿಕ್ಕ ಚಿಕ್ಕ ಫ್ರೇಮ್ ಬರುತ್ತೆ ಇದು. ನಾನು ಆ ಚಿಕ್ಕ ಚಿಕ್ಕ ಫ್ರೇಮ್ಗೆ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಫಿಕ್ಸ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ ನಾನು ಇವಾಗ ಇದನ್ನು. ನಾನು ಈ ಫ್ರೇಮ್ಗೆ ಟೇಪ್ ಹಾಕಿದ್ದೀನಿ, ಶೈನಿಂಗ್ ಟೇಪ್ ಇದು. ಅಂದರೆ ನಮ್ಮ ಶಾಪಲ್ಲಿ ಇತ್ತು ಇದು ಸ್ವಲ್ಪ, ನನ್ನ ಮಗಳು ಏನೋ ಪ್ರಾಜೆಕ್ಟ್ ಅಂತ ತಂದಿದ್ಲು, ಅದು ಯೂಸ್ ಆಗ್ತಿರ್ಲಿಲ್ಲ. ಅದಕ್ಕೆ ಏನು ಮಾಡಿದೆ, ಈ ಥರ ಸುತ್ತಬಿಟ್ಟು ಹಾಕ್ಕೊಂಡಿದ್ದೀನಿ ನಾನು ಇವಾಗ ಅದನ್ನು. ಈ ಥರ ಹಾಕ್ಕೊಳ್ಳೋದ್ರಿಂದ ಬಟ್ಟೆನೂ ಸ್ಟಿಫಾಗಿ ಕೂರುತ್ತೆ.
ಟೈಟಾಗಿ ಕೂತ್ಕೊಳ್ಳುತ್ತೆ ಇದು. ನೋಡಿ, ಇವಾಗ ಚಿಕ್ಕ ಚಿಕ್ಕದು ಮೂರು ಮೂರು, ಆ ಕಡೆ ಒಂದು ಲೀಫ್, ಈ ಕಡೆ ಒಂದು ಲೀಫು, ಸೆಂಟ್ರಲ್ಲಿ ಒಂದು ಲೀಫ್ ಹಾಕ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದನ್ನು. ಕಲರ್ ಕಾಂಬಿನೇಷನು ನೋಡಿದ್ರೆ ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಒಂದು ಸಲ ಟ್ರೈ ಮಾಡಿ, ಯಾವ ಥರ ಬರ್ತಾಯಿದೆ ಅಂತ ಕಮೆಂಟ್ ಮಾಡಿ. ಸ್ವಲ್ಪ ವರ್ಕ್ ಬ್ಲೌಸು ನಾನು ಸ್ವಲ್ಪ ಈಗ ತಗೊಳ್ಳೋದು ಕಡಿಮೆ ಮಾಡಿಬಿಟ್ಟಿದ್ದೀನಿ, ಯಾಕಂದರೆ ಬಟ್ಟೆ ಸ್ವಲ್ಪ ಹೆವಿ ಇರೋದ್ರಿಂದ ವರ್ಕ್ ಬ್ಲೌಸ್ ಆದರೂ ಮಾಡಿದ್ರೂ ನಾನು ವೀಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ. ಆದರೂ ಆದಷ್ಟು ನೋಡಿಕೊಂಡು ವೀಡಿಯೋಸ್ ಮಾಡ್ತಾಯಿದ್ದೀನಿ ನಾನು. ನನ್ನ ಕೈಯಲ್ಲಿ ಸ್ವಲ್ಪ ಟೈಮ್ ಇಲ್ದಿರೋ ಕಾರಣ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಟ್ಟೆ ಸ್ವಲ್ಪ ಬಂದಿದ್ದಾವೆ, ಬಟ್ಟೆ ಏನು ತುಂಬಾ ಬಂದಿದ್ದಾವೆ ಬಟ್ಟೆಗಳು, ಅದನ್ನು ಹೊಲಿತಾ ಇದ್ದೀನಿ. ಅದೇ ವರ್ಕ್ ಬ್ಲೌಸ್ಗೆ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ ಈಗ ನಾನೀಗ ಇದನ್ನು. ನೆಕ್ಸ್ಟು ವೀಡಿಯೋಸು ನಾನು ಯಾವ ಬ್ಲೌಸ್ ವರ್ಕ್ ಮಾಡಿದ್ರೂ ಸಹ ವೀಡಿಯೋ ಮಾಡಿ ಹಾಕ್ತೀನಿ. ವರ್ಕು ಮತ್ತು ಕಟಿಂಗು, ಸ್ಟಿಚಿಂಗು ಯಾವ ಥರ ಬರುತ್ತೆ ಅನ್ನೋದನ್ನು ನಾನು ಹಾಕ್ತೀನಿ. ನೋಡಿ, ಈ ಥರ ಫುಲ್ಲು ಫಿನಿಶ್ ಆಗಿದೆ, ಯಾವ ಥರ ಬಂದಿದೆ ನೋಡಿ. ಸ್ಲೀವ್ ಎಲ್ಲ ಬಾರ್ಡ್ರ್ ಇದೆ, ಅವರು ನನಗೆ ಚಿಕ್ಕ ಚಿಕ್ಕದೇ ಲೀಫ್ ಹಾಕ್ಕೊಡಿ ಸಾಕು ಅಂತ ಅದ್ರ ಮೇಲೇ ಹೇಳಿದ್ರು ಅವರು. ನೋಡಿ, ನಾನು ಈ ಥರ ಮಾಡಿದ್ದೀನಿ. ನೋಡಿ, ಈ ಥರ ಬಂದಿದೆ. ಫ್ರಂಟು, ಬ್ಯಾಕು, ಸ್ಲೀವು ಎಲ್ಲ ಈ ಥರ ಬಂದಿದೆ. ಯಾವ ಥರ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.